ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಳೆ ಅಂದರೆ ಜೂನ್ 6ನೇ ತಾರೀಕು ಅಮಾವಾಸ್ಯೆ ಅಲ್ವಾ? ಈ ಅಮಾವಾಸ್ಯೆ ತುಂಬ ಪವರ್ಫುಲ್ ಆಗಿರೋವಂಥದ್ದು. ಯಾಕೆ ಅಂತಂದರೆ 6ನೇ ತಿಂಗಳಲ್ಲಿ 6ನೇ ದಿನ ಬಂದಿದೆ, ಜೂನ್ 6. ಅಂದರೆ 6-6 ಪೋರ್ಟಲ್ ಓಪನ್ ಆಗಿದೆ ಅಂತ. 6-6 ಪೋರ್ಟಲ್ ಅಂದರೆ ಏಂಜಲ್ ನಂಬರ್ಸಲ್ಲಾಗಲಿ ನ್ಯೂಮರಾಲಜಿಲಾಗಲಿ ಪ್ರತಿ ಒಂದರಲ್ಲೂ ಈ 6 ಅನ್ನೋ ನಂಬರ್ಗೆ ಒಂದು ವಿಶೇಷತೆ ಇದೆ. ಅದರಲ್ಲಿ 6 6 2 ಒಟ್ಟಿಗೆ ಬಂದಿರೋದ್ರಿಂದ ತುಂಬ ಪವರ್ಫುಲ್ ಆಗಿದೆ. ಯೂನಿವರ್ಸಲ್ಲಿ ವೈಬ್ರೇಷನ್ಸು ತುಂಬ ತೀವ್ರವಾಗಿರುತ್ತೆ. ಯಾವಾಗೆಲ್ಲ ಯೂನಿವರ್ಸಲ್ಲಿ ವೈಬ್ರೇಷನ್ಸು ತೀವ್ರವಾಗಿರುತ್ತೋ ಆಗ ನಮ್ಮ ವೈಬ್ರೇಷನ್ನ ನಾವು ಹೆಚ್ಚು ಮಾಡಿಕೊಂಡು ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ನಾವು ಕೇಳ್ಕೊಂಡಾಗ ಯೂನಿವರ್ಸು ಅತಿ ಶೀಘ್ರದಲ್ಲೇ ನಮಗೆ ಕೊಟ್ಬಿಡುತ್ತೆ ನಮಗೇನು ಬೇಕೋ ಅದು. ಅಂದರೆ ತುಂಬ ದಿನಗಳಿಂದ ನಾವು ಕೇಳ್ತಾ ಇದ್ದು ನಮಗೆ ಕೊಟ್ಟಿಲ್ಲದೆ ಇರೋದು, ಅಥವಾ ತುಂಬ ಕಷ್ಟಗಳಿದ್ದು ಅದನ್ನು ಕೇಳ್ಕೊಂಡಾಗ ಇದನ್ನೆಲ್ಲ ಆರೋಗ್ಯ ಇರಲಿ, ಆಸ್ತಿ ಅಥವಾ ಹಣ, ಕಾರು, ಮನೆ ಕಟ್ಟೋದು, ಮಕ್ಳಿಗೆ ಮದುವೆ ಮಾಡೋದು, ಜಾಬ್ ಬೇಕು, ರಿಲೇಷನ್ಶಿಪ್ ಬೇಕು, ಮದುವೆ ಆಗಬೇಕು, ಈ ರೀತಿ ಯಾವುದೇ ಪ್ರಾಬ್ಲಮ್ ಇರಲಿ, ನಾಳೆ ದಿನ ಇವತ್ತು ನಾನು ಹೇಳುವಂಥ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನೀವು ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ. ಆ್ಯಕ್ಚುಲಿ ನಾನು ಅವತ್ತೇ ಹೇಳಿದ್ದೀನಿ 3-4 ದಿನ ಮುಂಚೆನೇ, ಬಟ್ ಇವತ್ತು ಒಂದು ಸಲ ಹೇಳ್ತಾ ಇದ್ದೀನಿ. ಯಾರೆಲ್ಲ ಅವತ್ತು ಕೇಳಿಸ್ಕೊಂಡಿಲ್ವೋ, ಮಿಸ್ ಆಗಿದ್ರೆ ಅವರು ಇವತ್ತೂ ಮಾಡ್ಕೊಳ್ಬೋದು. ಇದು ಎಲ್ಲರಿಗೂ ಅವರವರ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋ ಅಂಥ ಒಂದು ದಿನ ಆಗಿರೋದ್ರಿಂದ ಈ ವಿಡಿಯೋನ ನೀವು ಕೇಳಿಸ್ಕೊಳ್ತಾ ಇರೋ ಎಲ್ಲರೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ಯಾಕೆಂದರೆ ಎಲ್ಲರಿಗೂ ಯೂಸ್ಫುಲ್ ಆಗುತ್ತಲ್ವಾ. ಅವ್ರವ್ರಿಗೆ ಏನೇನು ಕಷ್ಟ ಇರುತ್ತೋ ಎಲ್ಲನೂ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾರೆ, ಯಾರ್ಯಾರಿಗೆ ಗೊತ್ತಿಲ್ವೋ ಅವರೆಲ್ಲ. ಮತ್ತು ಈ ವಿಡಿಯೋ ಕೆಳಗಿರುವ ಥಮ್ಸ್ ಅಪ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೇನು ಜಾಸ್ತಿ ಲೈಕ್ಸ್ ಬಂದಾಗ ಕೂಡ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ. ಆಗ ಎಲ್ಲರಿಗೂ ಶೇರ್ ಆದಾಗ ಅವರು ಕೇಳಿಸ್ಕೊಂಡು ಅವ್ರವ್ರ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ತಾರೆ. ನನಗೇನು ಅಂದರೆ ಎಲ್ಲರೂ ಕಷ್ಟಗಳನ್ನು ತೀರಿಸ್ಕೊಂಡು ಎಲ್ಲರೂ ಸಂತೋಷವಾಗಿರಬೇಕು. ನಾವು ಮಾತಾಡಿದ್ರೆ ಸಾಕು, ಬರೀ ಸುಖ, ಸಂತೋಷ, ಆನಂದ ಅದ್ರ ಬಗ್ಗೆನೇ ಮಾತಾಡಬೇಕು. ಆ ಥರ ಒಂದು ಆಸೆ ನನಗೆ. ಹಾಗಾಗಿ ನಾನು ಈ ಥರ ಇಷ್ಟೊಂದು ಪ್ರೆಷರ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಶೇರ್ ಮಾಡಿ ಅಂತೆಲ್ಲ. ಈ 6 ಅನ್ನೋ ಸಂಖ್ಯೆ ತುಂಬ ವಿಶೇಷ, ಪವರ್ಫುಲ್ ಅಂತ ಹೇಳಿದೆ ಅಲ್ವಾ. ಈ 6 ಯಾವುದಕ್ಕೆ ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಒಂದು ಕ್ರಿಯೇಷನ್ಗೆ ರೆಪ್ರೆಸೆಂಟ್ ಮಾಡುತ್ತೆ. ಅಂದರೆ ಭೂಮಿನ ಸೃಷ್ಟಿ ಮಾಡಿದಾಗ ಮೊದಲು 6 ದಿಕ್ಕುಗಳನ್ನು ಮಾಡಿದ್ರಂತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತು ಮೇಲೆ ಕೆಳಗೆ.
ಬರೀ 4 ದಿಕ್ಕುಗಳಲ್ಲದೆ ಈ 4 ದಿಕ್ಕಿನ ಮೇಲೆ ಮತ್ತು ಕೆಳಗೆ ಇವೆಲ್ಲವೂ ಸೇರಿ 6 ದಿಕ್ಕುಗಳು ಅಂತ ಸೃಷ್ಟಿ ಮಾಡಿದ್ರಂತಾಗ. ನ್ಯೂಮರಾಲಜಿ ಪ್ರಕಾರ 6 6 ಅಂದ್ರೇನೆ ನಮ್ಮ ಕಷ್ಟಗಳ ಕೊನೆ ಆಗುವಂಥ ಒಂದು ದಿನ, ನಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಸಿಗುವಂಥ ಒಂದು ನಂಬರು ಅಂತ ಅರ್ಥ. ಸೊ ಈ 6 6 ಅಂದರೆ ಕಷ್ಟಗಳು ಕೊನೆ ಆಗುವಂಥ ಒಂದು ಸಮಯ ಅಂದಾಗ ನಮಗೆ 6ನೇ ತಿಂಗಳಲ್ಲಿ 6ನೇ ದಿನ ಬಂದಿರುವಂಥ ಅಮಾವಾಸ್ಯೆ ಆದ್ರಿಂದ ಈ ದಿನ ನಾವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ ಯೂನಿವರ್ಸು ನಮ್ಮ ಕಷ್ಟಗಳಿಗೆ ಒಂದು ಕೊನೆ ಅಂತ ಕೊಡುತ್ತೆ. ಅಂದರೆ ನಾವು ಕೇಳಿದ್ದು ನಮಗೆ ಸಿಗುತ್ತೆ. ಈ 6 6 ಅನ್ನೋದು ಹತ್ರ ಬರ್ತಾ ಇದ್ದಂಗೆನೆ ನಿಮಗೆಲ್ಲ ಪಾಸ್ಟ್ 1 ವೀಕಿಂದ ನೀವು ಅಬ್ಸರ್ವ್ ಮಾಡಿದರೆ ಎಲ್ಲಿ ನೋಡಿದ್ರೂ ನಿಮಗೆ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾನೆ ಇರುತ್ತೆ. ನನಗೆ ಕಾಮೆಂಟ್ಸಲ್ಲಿ ಕೂಡ ತುಂಬ ಜನ ಬೇರೆ ಬೇರೆ ಪೋಸ್ಟಲ್ಲಿ ಬಂದು ಹೇಳ್ತಾ ಇದ್ರಿ, ನನಗೆ ಆ ನಂಬರ್ ಕಾಣಿಸ್ತಿದೆ, ಈ ನಂಬರ್ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ನನಗೂ ಅಷ್ಟೇ, ಇವತ್ತು ಬೆಳಗ್ಗೆ ನಿದ್ದೆ ಇದ್ದಾಗಿಂದನೂ ಎಷ್ಟು ಕಾಣಿಸಿದೆ ಗೊತ್ತಾ? ಈ ರೀತಿ ಎಲ್ಲಿ ನೋಡಿದ್ರೂ ಬರೀ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಆಮೇಲೆ ಸಿಂಕ್ರಾನಿಸಿಟೀಸು, ನಾವಿಲ್ಲೇನೋ ಮಾತಾಡ್ತಾ ಇರ್ತೀವಿ, ಅದಕ್ಕೆ ರಿಲೇಟೆಡೇ ಆ ಕಡೆ ಏನೋ ಒಂದು ನಡೀತಾ ಇರುತ್ತೆ, ಅಥವಾ ನಾವು ಯಾರ ಬಗ್ಗೆನೋ ಮಾತಾಡ್ತಾ ಇರ್ತೀವಿ, ಅವರೇ ಬರ್ತಾ ಇರ್ತಾರೆ. ಈ ರೀತಿಯಾದ ಸಿಂಕ್ರಾನಿಸಿಟೀಸು ಇದೆಲ್ಲ ನಡೀತಾ ಇರುತ್ತೆ. ಯಾಕೆಂದರೆ ಯೂನಿವರ್ಸಲ್ಲಿ ವೈಬ್ರೇಷನ್ನು ತುಂಬ ಹೈ ಆಗಿದೆ. ಆ ಹೈ ವೈಬ್ರೇಷನ್ಸು ನಮಗೆ ಭೂಮಿ ಮೇಲೆ ಈ ರೀತಿಯಾಗಿ ಯೂನಿವರ್ಸ್ ನಮಗೆ ಸಂಕೇತಗಳನ್ನು ಕೊಡುತ್ತೆ. ಅಂದರೆ ನಮಗೆ ಈ ಸಂಕೇತಗಳೆಲ್ಲ ಕಾಣಿಸ್ತಾ ಇದೆ ಅಂದರೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ. ಅಂದರೆ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ, ಯೂನಿವರ್ಸ್ ನಮಗೆ ಸಂಕೇತ ಕೊಡ್ತಾ ಇದೆ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಅದಕ್ಕೆ ಇದು ಸೂಕ್ತವಾದ ದಿನ 6 6, ಇದು ನಿಮ್ಮ ಕಷ್ಟಗಳ ಕೊನೆ ಆಗುವಂಥ ದಿನ, ಸೊ ನಿಮ್ಗೇನು ಬೇಕೋ ಕೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದೆ. ಈ 6 6 ಪೋರ್ಟಲ್ ಅಂದ್ರೇನೆ ಏನು ಅಂದರೆ ನಮ್ಮ ಮತ್ತು ಯೂನಿವರ್ಸ್ ಮಧ್ಯೆ ಒಂದು ಕಮ್ಯುನಿಕೇಷನ್. ಅಂದರೆ ಒಂದು ಈಗ ನಾವು ಫ್ರೆಂಡ್ಗೆ ಅಥವಾ ಯಾರಿಗಾದ್ರೂ ಫೋನ್ ಮಾಡಿದಾಗ ಹೇಗೆ ಕಮ್ಯುನಿಕೇಟ್ ಮಾಡ್ತೀವಿ, ಹಲೋ ಅಂತ ಹೇಳಿ ನಮ್ಗೇನು ಬೇಕು, ಏನು ಮಾತಾಡಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಮಾತಾಡ್ತೀವಲ್ಲ, ಎಕ್ಸಾಕ್ಟ್ಲಿ ಇದೇ ರೀತಿ ಈಗ ಯೂನಿವರ್ಸ್ ನಮಗೆ ಕಾಲ್ ಮಾಡಿದೆ, ಹಲೋ ಅಂತ ಹೇಳ್ತಾ ಇದೆ. ಹಲೋ ಅನ್ನೋದು ಯಾವ ರೀತಿಯಲ್ಲಿ ಹೇಳ್ತಿದೆ? ಈ ರಿಪಿಟೇಟಿವ್ ನಂಬರ್ಸ್ ಮೂಲಕ, ಸಿಂಕ್ರಾನಿಸಿಟಿಗಳ ಮೂಲಕ ಹೇಳ್ತಾ ಇದೆ. ಈಗ ನಾವು ಅದಕ್ಕೆ ರಿಪ್ಲೈ ಮಾಡಬೇಕು, ರಿಪ್ಲೈ ಬ್ಯಾಕ್, ಹಲೋ ನಾನೇ ಅಂತ ಹೇಳಿ ಮಾತಾಡಬೇಕಲ್ವಾ? ಅದಕ್ಕೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ನಾವು ಹೇಳ್ಕೋಬೇಕು. ನೀವೇನಾದರೂ ದಿನ ಮೆಡಿಟೇಷನ್ ಮಾಡೋರಾಗಿದ್ದರೆ ನಿಮಗೆ ಇನ್ನೂ ಒಂಥರ ಅದ್ಭುತವಾದ ಫೀಲಿಂಗ್ಸ್ ಎಲ್ಲ ಗೊತ್ತಾಗ್ತಾ ಇರುತ್ತೆ.
ಯಾಕೆಂದರೆ ಮೆಡಿಟೇಷನ್ಸ್ ಮಾಡೋರಿಗೆ ಅನ್ವಾಂಟೆಡ್ ಥಾಟ್ಸ್ ಬರಲ್ಲ, ಮೈಂಡ್ ಖಾಲಿ ಇರುತ್ತೆ. ಆಗೇನಾಗುತ್ತೆ, ನಮಗೆ ಜಾಸ್ತಿ ಯೂನಿವರ್ಸಿಂದ ವೈಬ್ರೇಷನ್ಸು ಮತ್ತು ನಮ್ಮ ಮ್ಯಾನಿಫೆಸ್ಟೇಷನ್ಸು, ನಮ್ಮ ಫ್ಯೂಚರು ಬರೀ ಅದೇ ತಲೆಯಲ್ಲಿ ತುಂಬಿಕೊಂಡಿದ್ರು ಇರೋದ್ರಿಂದ ಅವರ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಂಡಾಗಲೂ ಬೇಗ ಅವ್ರಿಗೆ ನೆರವೇರುತ್ತೆ. ಬೇರೆಯವರೆಲ್ಲ ಯಾರ್ಯಾರು ಮೆಡಿಟೇಷನ್ಗಳು ಮಾಡಲ್ವೋ ಅವ್ರಿಗೆ ಎಷ್ಟು ಎಲ್ಲ ಮಾಡ್ತೀವಿ ನೀವು ಹೇಳ್ದಂಗೆ, ಆದರೂ ನಮ್ಗೆ ಆಗ್ತಾ ಇಲ್ಲ ಅಂತಾರೆ. ಯಾಕೆಂದರೆ ಅವ್ರ ತಲೆಯಲ್ಲಿ ತುಂಬ ಥಾಟ್ಸ್ ತುಂಬಿಕೊಂಡಿದೆ. ನಾನು ನಿನ್ನೆ ವಿಡಿಯೋಲಿ ಹೇಳಿದೆ ಅಲ್ವಾ, ಆ ಥರ. ಸೊ ನಾಳೆ ವೈಬ್ರೇಷನ್ಸ್ ತುಂಬ ಹೈ ಇರೋದ್ರಿಂದ ನಾವು ಇವತ್ತಿನಿಂದಾನೇ ನಮ್ಮ ಮೈಂಡನ್ನು ಹೇಗಿಟ್ಕೊಂಡಿರ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕೆಂದರೆ ಈ ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅದು ಸಮುದ್ರದಲ್ಲಿರುವ ಅಲೆಗಳ ಮೇಲೆ ಕೂಡ ಪ್ರಭಾವ ಬೀಳುತ್ತೆ, ಏರುಪೇರು ಇರುತ್ತೆ ಅಲೆಗಳ ಮೇಲೆ ಕೂಡ. ಸಮುದ್ರಕ್ಕೆ ಅಷ್ಟು ಏರುಪೇರಿದ್ದಾಗ ನಮ್ಮ ಮನಸ್ಸು ಯಾವ ಲೆಕ್ಕ ಅಲ್ವಾ, ನಮ್ಮ ಮನಸ್ಸಿನ ಮೇಲೆ ಕೂಡ ಎಫೆಕ್ಟ್ ಬೀಳುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ. ನಾವು ಪ್ರಶಾಂತವಾಗಿದ್ದು ಪಾಸಿಟಿವ್ ಮೈಂಡೆಡ್ ಆಗಿದ್ದಾಗ ಎಲ್ಲವೂ ಅಕಾರ್ಡಿಂಗ್ ಆಗಿ ಯಾವುದು ಹೇಗೆ ನಡಿಬೇಕೋ ಹಾಗೆ ನಡೀತಾ ಚೆನ್ನಾಗಿರುತ್ತೆ ಎಲ್ಲವೂ. ಸಪೋಸ್ ನಾವೇನಾದರೂ ನೆಗೆಟಿವ್ ಎಮೋಷನ್ಸ್ನ ಹೊರಗೆ ಹಾಕ್ತಾ, ಕೋಪ, ಯಾವಾಗಲೂ ಕೋಪ, ಎಲ್ಲರ ಮೇಲೆ ಬೈಯೋದು, ಎಲ್ಲರನ್ನ ಬ್ಲೇಮ್ ಮಾಡೋದು, ಎಲ್ಲರ ಮೇಲೆ ದೂಷಿಸೋದು, ಒಬ್ಬರ ಮೇಲೆ ಒಬ್ರಿಗೆ ಹೇಳೋದು, ದುಃಖವಾಗಿರೋದು, ಬೇಜಾರಾಗಿರೋದು, ಈ ರೀತಿಯಾಗಿ ನೆಗೆಟಿವ್ ಎಮೋಷನ್ಸ್ನೇ ಹಾಕ್ತಾ ಇದ್ದಾಗ ನಮ್ಮಲ್ಲಿರುವಂಥ ವೈಬ್ರೇಷನ್ ತುಂಬ ಲೋ ಆಗಿಬಿಡುತ್ತೆ. ಆಗ ಯೂನಿವರ್ಸ್ನ ಹೈ ವೈಬ್ರೇಷನ್ ಬಂದು ನಮಗೆ ಬಂದಾಗ, ನಮ್ಮ ಹತ್ರ ಬಂದಾಗ ಏನಾಗುತ್ತೆ, ಈ ಲೋ ವೈಬ್ರೇಷನ್ನೇ ಇನ್ನಷ್ಟು ಜಾಸ್ತಿ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಅಮಾವಾಸ್ಯೆ ಹತ್ರ ಬರ್ತಾ ಇದ್ದಂಗೆನೆ ಕೆಲವರಲ್ಲಿ ಕೋಪ ಜಾಸ್ತಿ ಆಗುತ್ತೆ, ಕೆಲವರಲ್ಲಿ ಒಂಥರ ಕೂಗಾಡೋದು, ಜಗಳ ಮಾಡೋದು, ಈ ಥರದ್ದೆಲ್ಲ ವಿಪರೀತ ಆಗ್ಬಿಡುತ್ತೆ. ಏನು ಅಮಾವಾಸ್ಯೆ ಹತ್ರ ಬಂತು ಅಂತ ಹುಚ್ಚು ಜಾಸ್ತಿ ಆಯ್ತಾ ನಿಂಗೆ ಅಂತೆಲ್ಲ ಬೈತಿರ್ತೀವಲ್ಲ, ಅದು ಇದೇ ರೀಸನ್ಗೆ. ಯಾಕೆಂದರೆ ಅವರಲ್ಲಿ ನೆಗೆಟಿವಿಟಿ ತುಂಬಿಕೊಂಡಿದೆ. ಯಾವಾಗ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೋ ನಮ್ಮಲ್ಲಿ ವೈಬ್ರೇಷನ್ ಲೋ ಆಗುತ್ತೆ. ಆ ಲೋ ವೈಬ್ರೇಷನ್ನೇ ಹೈಲೈಟ್ ಆಗಿಬಿಡುತ್ತೆ ಈ ಅಮಾವಾಸ್ಯೆ ಹತ್ರ ಬಂದಾಗ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವಾಗಲೂ ಪ್ರಶಾಂತವಾಗಿ, ಕೂಲಾಗಿ, ಕಾಮಾಗಿದ್ದರೆ ನಮ್ಮ ವೈಬ್ರೇಷನ್ ಹೈಯಲ್ಲಿರುತ್ತೆ. ಸೊ ನಮ್ಮ ವೈಬ್ರೇಷನ್ ಹೈಯಲ್ಲಿದ್ದಾಗ ಏನಾಗುತ್ತೆ, ಯೂನಿವರ್ಸ್ನ ವೈಬ್ರೇಷನ್ ನಮಗೆ ಬಂದಾಗ, ನಮ್ಮ ಹತ್ರ ಬಂದಾಗ ಆ ವೈಬ್ರೇಷನು ನಮ್ಮ ವೈಬ್ರೇಷನ್ನು ಜಾಯಿನ್ ಆದಾಗ ಏನಾಗುತ್ತೆ, ನಮ್ಮ ಎಲ್ಲವೂ ಚೆನ್ನಾಗಾಗುತ್ತೆ. ಅಂದರೆ ಮುಂದೆ ಬರುವಂಥ ಒಂದು 5-6 ತಿಂಗಳವರೆಗೂ ಆ್ಯಕ್ಚುಲಿ ನಮಗೆ ಆ ಎಫೆಕ್ಟ್ ನಮ್ಮ ಮೈಂಡ್ ಮೇಲಿರುತ್ತೆ. ಚೆನ್ನಾಗಿರ್ತೀವಿ, ನಮ್ಗೇನು ಬೇಕೋ ಅದು ಕೇಳಿರ್ತೀವಿ, ಯೂನಿವರ್ಸ್ ಕೊಡ್ತಾ ಹೋಗುತ್ತೆ. ಈ ರೀತಿಯಾದ ಒಳ್ಳೆ ಒಳ್ಳೆಯದು ನಡೀತಾ ಇರುತ್ತೆ. ಈಗ ನಾಳೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ.
ನಿಮ್ಮ ಮುಂದೆ ಒಂದು ಗಾಜಿನ ಲೋಟದಲ್ಲಿ ನೀರಿಟ್ಕೊಳ್ಳಿ, ಕುತ್ಕೊಂಡು ಗ್ರ್ಯಾಟಿಟ್ಯೂಡ್ಸ್ ಬರ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ನಾನು ಇಷ್ಟೇ ಬರೀರಿ ಅಂತ ಹೇಳಲ್ಲ. ನೀವು ಹುಟ್ಟಿದಾಗಿಂದ ಈ ಸೆಕೆಂಡ್ವರೆಗೂ ನಿಮ್ಮ ಲೈಫಲ್ಲಿ ನಿಮಗೆ ಏನೇನು ಸಿಕ್ಕಿದೆಯೋ ಎಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಬರ್ಕೊಳ್ಳಿ ಒಂದು ಪೇಪರಲ್ಲಿ. ಇನ್ನೊಂದು ಪೇಪರ್ ತಗೊಂಡು ನಿಮ್ಮ ಲೈಫಲ್ಲಿ ನಿಮಗೆ ಏನೇನು ಕೊರತೆಗಳಿದೆ, ಅಂದರೆ ಏನೇನು ಕಷ್ಟಗಳಿದೆ, ಏನೇನು ಬೇಕು ಅಂತ ಯೂನಿವರ್ಸ್ನ ಕೇಳ್ಕೊತಾ ಇದ್ದೀರೋ ಎಲ್ಲವನ್ನು ಬರ್ಕೊಳ್ಳಿ. ಯಾಕೆಂದರೆ ಇದು ನಮ್ಮ ಕಷ್ಟಗಳು ಕೊನೆಯಾಗುವಂಥ ಒಂದು 6 6 ಪೋರ್ಟಲ್ ಅಲ್ವಾ, ಅದಕ್ಕೆ ಇಷ್ಟೇ ಮ್ಯಾನಿಫೆಸ್ಟೇಷನ್ಸ್ ಬರೀರಿ ಅಂತ ಹೇಳಲ್ಲ, ಎಲ್ಲವನ್ನು ಬರೆದ್ಬಿಡಿ. ನನಗೆ ಹಣ ಸಿಕ್ಕಿದೆ, ನನಗೆ ಒಳ್ಳೆ ಲೈಫ್ ಸಿಕ್ಕಿದೆ, ನನಗೆ ಒಳ್ಳೆ ಕಾರ್ ಸಿಕ್ಕಿದೆ, ತುಂಬ ಸೂಪರಾಗಿರೋ ಕಾರ್ ಸಿಕ್ಕಿದೆ, ಸೂಪರಾಗಿರೋ ಮನೆ ಕಟ್ಕೊಂಡಿದ್ದೀನಿ, ಈ ಥರ ಎಲ್ಲವನ್ನು ಪಾಸಿಟಿವ್ ಆಗಿ ಆಲ್ರೆಡಿ ನಡೆದಿರೋ ಹಾಗೆ ಖುಷಿಯಿಂದ ಇದೆಲ್ಲ ಸಿಕ್ಕಿದ ಮೇಲೆ ನಿಮ್ಮ ಮೆಂಟ್ಯಾಲಿಟಿ ಹೇಗಿರುತ್ತೆ ಆ ಒಂದು ಫೀಲಿಂಗಿಂದ ಕೂತ್ಕೊಳ್ಳಿ ನೀವು. ನಾಳೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ಬಿಟ್ಟಿದೆ, ನೀವು ಪ್ರಶಾಂತವಾಗಿ ತುಂಬ ಖುಷಿಯಾಗಿದ್ದೀರಾ, ಪ್ರಪಂಚದಲ್ಲೇ ನಿಮಗಿಂತ ಖುಷಿಯಾಗಿರೋರು ಯಾರೂ ಇಲ್ಲ. ಆ ಒಂದು ಮನಸ್ತತ್ವದಲ್ಲಿ ಕೂತ್ಕೊಳ್ಳಿ ನಾಳೆ. ಕೂತ್ಕೊಂಡು ಎಲ್ಲ ಬರೀರಿ. ಬರ್ಕೊಂಡು ಬೇಕಾದ್ರೆ ನೀವು ಮುಂಚೆನೇ ಕೂಡ ಬರೆದಿಟ್ಕೋಬೋದು. ಆಗಿಂದ ಆಗಲೇ ಬರಿಬೇಕು ಅಂತೇನಿಲ್ಲ, ಯಾಕೆಂದರೆ ಆವಾಗಲೇ ಬರಿಬೇಕು ಅಂದರೆ ನಮಗೆ ತೋಚಲ್ಲ ಒಂದೊಂದ್ಸಲ ಏನು ಬರಿಬೇಕು ಅಂತ. ಮುಂಚೆನೇ ಕೂಡ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ನಿಮ್ಮ ಮುಂದೆ ನೀರಿಟ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಕೂತ್ಕೊಂಡು ಆ ಪೇಪರ್ನ ನೀವು ಕೈಯಲ್ಲಿ ಬೇಕಾದ್ರೂ ಇಟ್ಕೋಬೋದು ಅಥವಾ ಆ ಲೋಟದ ಕೆಳಗೆ ಬೇಕಾದ್ರೂ ಇಟ್ಕೋಬೋದು. ಇಟ್ಕೊಂಡು ಕಣ್ಣು ಮುಚ್ಕೊಂಡು ಮೆಡಿಟೇಷನ್ ಮಾಡ್ಕೊಳ್ಳಿ, ಅಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನೀವೇನೇನು ಬರ್ದಿದ್ದೀರೋ ಅದೆಲ್ಲ ಸಿನಿಮಾ ನಿಮ್ಮ ಕಣ್ಮುಂದೆ ನಡೀತಾ ಇದೆ. ನೀವು ಕಣ್ಣು ಮುಚ್ಕೊಂಡಿದ್ದೀರಾ, ನೀವೆಲ್ಲೋ ತೇಲಾಡ್ತಾ ಇದ್ದೀರಾ, ಯಾಕೆಂದರೆ ಫುಲ್ ಖುಷಿಯಾಗಿದ್ದೀರಾ, ಎಲ್ಲ ಕಷ್ಟಗಳು ತೀರಿದೆ, ನಿಮ್ಮದು ಕಳೆದಿದೆ ಅಲ್ವಾ, ಅದಕ್ಕೆ ಫುಲ್ ಖುಷಿಯಾಗಿದ್ದೀರಾ, ತೇಲಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸಿನ ಕಣ್ಣಲ್ಲಿ ನಿಮ್ಮ ಲೈಫನ್ನೇ ಒಂದು ಸಿನಿಮಾ ಥರ ನೋಡ್ತಾ ಇದ್ದೀರಾ. ಎಲ್ಲ ಕಷ್ಟಗಳು ತೀರಿದೆ, ನೀವು ಫುಲ್ ಖುಷಿಯಾಗಿ, ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸು ಎಲ್ಲರೂ ಹೇಗಿದ್ದೀರಾ, ಏನೇನು ಮಾಡ್ತಿದ್ದೀರಾ, ನಿಮ್ಮ ಕಷ್ಟಗಳೆಲ್ಲ ತೀರಿದ ಮೇಲೆ ಈ ಥರದ್ದೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡ್ಕೊಂಡ್ಮೇಲೆ ಆರಾಮಾಗಿ ಕಣ್ಣು ತೆಗೆದು ಯೂನಿವರ್ಸನ್ನು ನೋಡಿಬಿಟ್ಟು ಒಂದು ಸಲ ಸ್ಮೈಲ್ ಮಾಡಿಬಿಟ್ಟು, ಈಗ ನಾವು ಬರೆದಿರುವಂಥ ನಮ್ಮ ಮ್ಯಾನಿಫೆಸ್ಟೇಷನ್ಸು ಮತ್ತು ನಮ್ಮ ಗ್ರ್ಯಾಟಿಟ್ಯೂಡ್ಸ್ ಏನಿದೆ ಅದು ಯೂನಿವರ್ಸ್ಗೆ ಕಳಿಸುವಂಥ ಸಮಯ. ಯೂನಿವರ್ಸ್ಗೆ ಹೇಗೆ ಕಳಿಸ್ಬೇಕು? ಆ ಪೇಪರ್ನ ಒಂದು ಸಿಂಬಾಲಿಕ್ ಆಗಿ ಕಳಿಸೋಣ. ಆ ಪೇಪರ್ನ ಸೇಫಾಗಿ ಸುಟ್ಬಿಟ್ಟು ದೂರ ಇಟ್ಕೊಂಡು, ನಿಮ್ಮ ಕೈ ಮೈಯೆಲ್ಲ ಸುಟ್ಕೊಂಬಿಡಿ, ದೂರ ಇಟ್ಬಿಟ್ಟು ಸುಟ್ಬಿಡಿ. ಅದು ಫುಲ್ಲು ಹೀಟೆಲ್ಲ ಕಡಿಮೆ ಆದಮೇಲೆ, ಬೆಂಕಿ ಎಲ್ಲ ಕಡಿಮೆ ಆದಮೇಲೆ ಆ ಬೂದಿನ ಕೈಯಲ್ಲಿ ತಗೊಂಡು ಯೂನಿವರ್ಸ್ಗೆ ತೋರಿಸ್ಬಿಟ್ಟು ಉಫ್ ಅಂತ ಊದ್ಬಿಟ್ಟು ಈಗ ನೀರು ತಗೊಂಡು ನೀರಿಗೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ನೀವು ಇಷ್ಟೊತ್ತು ಬರ್ದಿರೋದೆಲ್ಲ ನಡೆದಿದೆ ಅಲ್ವಾ ಈಗ ನಿಮ್ಮ ಲೈಫಲ್ಲಿ. ಆ ನಡೆದಿರೋದಕ್ಕೆ ಯಾರು ಅದನ್ನು ನೆರವೇರಿಸಿದ್ದು? ಯೂನಿವರ್ಸ್ ತಾನೇ. ಆ ಯೂನಿವರ್ಸ್ಗೆ ಒಂದು ಕೃತಜ್ಞತೆನ ಸಲ್ಲಿಸೋದು ನಿಮ್ಮ ಕರ್ತವ್ಯ ಅಲ್ವಾ. ಈಗ ಯೂನಿವರ್ಸ್ ನಿಮಗೆ ಬೇಕಾಗಿರೋ ಎಲ್ಲನೂ ಕೊಟ್ಟಿದೆ, ನೀವು ಯೂನಿವರ್ಸ್ಗೆ ಕೃತಜ್ಞತೆನ ಕೊಡ್ತಾ ಇದ್ದೀರಾ. ಸೊ ನಿಮ್ಮ ಎದೆಯಾಳದಿಂದ ಬರಲಿ ಆ ಕೃತಜ್ಞತೆ ಅನ್ನೋದು. ಈಗ ನೀರಲ್ಲಿ ತುಂಬ ಪವರ್ಫುಲ್ ಇದೆ ನೀರು, ಯಾಕೆಂದರೆ ಯೂನಿವರ್ಸ್ನ ವೈಬ್ರೇಷನ್ಸ್ನೂ ಹೀರ್ಕೊಂಡಿದೆ. ನಮ್ಮ ಇಷ್ಟೊತ್ತು ನಾವೇನು ವಿಜುವಲೈಸ್ ಮಾಡ್ಕೊಂಡ್ವಿ, ಏನೇನು ಗ್ರ್ಯಾಟಿಟ್ಯೂಡ್ಸ್ ಹೇಳ್ಕೊಂಡ್ವಿ, ಎಲ್ಲ ಆ ಇಂಟೆನ್ಷನ್ಸ್ ಎಲ್ಲ ಕೂಡ ನೀರು ಹೀರ್ಕೊಂಡಿದೆ ಸ್ಪಾಂಜ್ ಥರ. ಸೊ ಆ ನೀರಲ್ಲಿ ಈಗ ಡಬಲ್ ಡಬಲ್ ಶಕ್ತಿ ಇದೆ. ಆದ್ದರಿಂದ ಅದನ್ನು ಕುಡಿತಾ ನಾವು ಮತ್ತೊಮ್ಮೆ ಯೂನಿವರ್ಸ್ಗೆ ಇಷ್ಟೊಂದು ಕೊಟ್ಟಿರೋ ಯೂನಿವರ್ಸ್ಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀವಿ. ಕೃತಜ್ಞತೆಗಳನ್ನು ಹೇಳಿಬಿಟ್ಟು ಅಲ್ಲಿಗೆ ಮುಗೀತು ನಿಮ್ಮ ಕಷ್ಟಗಳು. ಅದಾದಮೇಲೆ ಕೂಡ ನೀವು ನಾಳಿದ್ದಿಂದ ಕೂಡ ಮತ್ತೆ ನೀವು ಯಥಾ ಪ್ರಕಾರ ನಿಮ್ಮ ಕಷ್ಟಗಳು ಅದನ್ನೆಲ್ಲ ನೆನೆಸ್ಕೊಳಕ್ಕೆ ಹೋಗಬೇಡಿ. ಇದು ತುಂಬ ಮುಖ್ಯ. ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ ಅಂದರೆ ಯೂನಿವರ್ಸ್ ಕೊಡುತ್ತೆ, ಕೊಟ್ಟೇ ಕೊಡುತ್ತೆ. ಈಗ ನಿಮ್ಮ ಅಮ್ಮನ ಮೇಲೆ ನಿಮಗೆ ಎಷ್ಟು ನಂಬಿಕೆ ಇರುತ್ತೆ, ನಿಮ್ಮಮ್ಮ ಏನೇ ಅಡುಗೆ ಮಾಡಲಿ ಕಣ್ಣು ಮುಚ್ಕೊಂಡು ತಿಂತೀರಾ ತಾನೆ, ಅಷ್ಟು ನಂಬಿಕೆ ಯೂನಿವರ್ಸ್ ಮೇಲೆ ಇರಬೇಕು. ನೀವು ಕೇಳಿದ್ದೀರಾ, ಯೂನಿವರ್ಸ್ ಕೊಡುತ್ತೆ. ಮತ್ತೆ ನೀವು ನಾಳಿದ್ದಿಂದ ಅಯ್ಯೋ ನಾನು ಕೇಳಿದ್ದೀನಿ ಯಾವಾಗ ಕೊಡುತ್ತೋ ಏನೋ ಗೊತ್ತಿಲ್ಲ, ಈ ಕಷ್ಟಗಳೆಲ್ಲ ಯಾವಾಗ ಕಳೆಯುತ್ತೋ ಏನೋ ಗೊತ್ತಿಲ್ಲ, ಈ ರೀತಿಯಾಗಿ ನೆಗೆಟಿವ್ ಆಗಿ ಅಂದ್ಕೊಂಡ್ರಾ ಹೋಯ್ತು, ಅಲ್ಲಿಗೆ ಡಿಸ್ಕನೆಕ್ಟ್ ಆಯಿತು ನಿಮ್ಮ ಮ್ಯಾನಿಫೆಸ್ಟೇಷನ್. ನಾಳಿದ್ದಿಂದ ಎಲ್ಲ ಕಷ್ಟ ತೀರಿದೆ ಅನ್ನೋ ಮೆಂಟ್ಯಾಲಿಟಿಲೇ ನೀವು ಜೀವಿಸ್ಬೇಕು. ಆ ಸಂತೋಷದಲ್ಲೇ ಕಂಟಿನ್ಯೂ ಆಗ್ತಾ ಇರಬೇಕು ನಿಮ್ಮ ಲೈಫು. ಆವಾಗಲೇ ಯೂನಿವರ್ಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಂಬಿಕೆ ಬರುತ್ತೆ, ಹೌದು ನಿಜವಾಗ್ಲೂ ನಿಮಗೆ ಸಿಕ್ಕಿದೆ, ನೀವೇನೇನು ಕೇಳಿದ್ದೀರಾ ಅದು ನಿಮಗೆ ಸಿಕ್ಕಿದೆ, ಅದಕ್ಕೆ ಇಷ್ಟು ಸಂತೋಷವಾಗಿದ್ದೀರಾ ಅಂತ ಸಬ್ಕಾನ್ಷಿಯಸ್ ಮೈಂಡ್ ನಂಬುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ನಂಬಿದ ತಕ್ಷಣವೇ ಯೂನಿವರ್ಸ್ಗೆ ಅದು ರೀಚ್ ಆಗಿ ಯೂನಿವರ್ಸ್ ನಮಗೆ ರಿಯಾಲಿಟಿಲಿ ಕೊಡುತ್ತೆ. ಆದ್ದರಿಂದ ನಾಳೆ ನೀವೇನೇನು ಮ್ಯಾನಿಫೆಸ್ಟೇಷನ್ ರಿಚುವಲ್ಸ್ ಮಾಡ್ತೀರೋ ಆಗ ಯಾವ ಮೆಂಟ್ಯಾಲಿಟಿಲಿ ಖುಷಿಯಿಂದ ಯಾವುದೇ ಒಂದು ದುಃಖ ಇಲ್ಲದೆ ಮನಸ್ಸಲ್ಲಿ ಹಾಗೆ ಹೂವು ಅರಳದಂಗೆ ನಿಮ್ಮ ಮನಸ್ಸಿರುತ್ತೋ ಅದೇ ಮೆಂಟ್ಯಾಲಿಟಿಲೇ ದಿನಾ ಇರಿ ನೀವು ಕೆಲವು ದಿನಗಳವರೆಗೂ. ಆಗ ನೋಡ್ತಾ ಇರಿ, ನೀವು ಏನೇನು ಕೇಳಿದ್ರೂ ಒಂದೊಂದಾಗಿ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ. ಯಾರ ಮೇಲೂ ಕೋಪ ಮಾಡ್ಕೋಬೇಡಿ. ಯಾರಾದರೂ ಬಂದು ನಿಮ್ಮನ್ನು ಕೆಣಕ್ತಾರಾ, ಹೋಗಲಿ, ಯೂನಿವರ್ಸ್ ನಿಮ್ಮನ್ನು ಕ್ಷಮಿಸುತ್ತೆ. ಯೂನಿವರ್ಸೇ ನಿಮ್ಮನ್ನು ಕ್ಷಮಿಸೋವಾಗ ನಾನು ಯಾವ ಲೆಕ್ಕ, ನಾನು ನಿಮ್ಮನ್ನು ಕ್ಷಮಿಸ್ಬಿಡ್ತೀನಿ. ನನ್ನ ಒಂದು ಮಾತಂದ್ರ ಈ ಕಿವಿಲಿ ಕೇಳ್ಕೊಂಡು ಆ ಕಿವಿಲಿ ಬಿಟ್ಬಿಡ್ತೀನಿ. ನೀವು ನಿಮ್ಮಲ್ಲಿರೋ ನೆಗೆಟಿವಿಟಿನ ನೀವು ಹೊರಗೆ ಹಾಕಿದ್ರೆ ಅದನ್ನು ತಗೊಂಡು ನಾನು ಯಾಕೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು? ನಾನು ಪಾಸಿಟಿವ್ ಪರ್ಸನ್, ನನ್ನ ಮ್ಯಾನಿಫೆಸ್ಟೇಷನ್ಸು ಬರ್ತಾ ಇದೆ ನನಗೆ, ಆದ್ದರಿಂದ ನಾನು ಖುಷಿಯಾಗಿದ್ದೀನಿ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಲ್ಲಿಂದ ಹೋಗ್ಬಿಡಿ. ಯಾರಾದರೂ ನೆಗೆಟಿವ್ ಆಗಿದ್ದಾರಾ ಅವ್ರ ಜೊತೆ ಮಾತಾಡೋಕ್ಕೆ ಹೋಗ್ಬಿಡಿ, ಅವರಿಂದ ದೂರ ಇರಿ.
ನೀವು ಪ್ರಶಾಂತವಾಗಿರಿ, ಕೂಲಾಗಿರಿ, ಸಂತೋಷವಾಗಿರಿ. ನೀವು ಕೇಳಿರೋ ಎಲ್ಲ ಮ್ಯಾನಿಫೆಸ್ಟೇಷನ್ಸ್ಗೂ ನೀವು ಏನೇನು ಎಫರ್ಟ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಫೋಕಸ್ ಇರಲಿ, ನಿಮ್ಮ ಗಮನ. ನೀವು ಹಣ ಕೇಳಿದರೆ ಆ ಹಣ ಪಡೆಯೋಕೆ ನೀವೇನು ಮಾಡಬೇಕು, ನೀವು ರಿಲೇಷನ್ಶಿಪ್ಸ್ನ ಕೇಳಿದರೆ ಆ ರಿಲೇಷನ್ಶಿಪ್ಪು ಬೇಕು ಅಂದರೆ ನೀವೇನು ಮಾಡಬೇಕು, ಅದರ ಮೇಲೆ ಇರಲಿ ನಿಮ್ಮ ಗಮನ, ಬಿಟ್ಟರೆ ಬೇರೆ ಯಾವುದ್ರ ಮೇಲೂ ಬೇಡ. ಆರಾಮಾಗಿರಿ. ಸೊ ಇಲ್ಲಿಗೆ ನಿಮ್ಮ ಕಷ್ಟಗಳೆಲ್ಲ ಕಳೆದು ನೀವೆಲ್ಲರೂ ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ, ಆರೋಗ್ಯವಾಗಿ 100 ಕಾಲ ಇರ್ತೀರಾ ಅಂತ ಫುಲ್ಲು ನಂಬಿಕೆಯಿಂದ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ನಮಸ್ಕಾರ ಆ್ಯಂಡ್ thank you.